ರೈತನಿಗೆ ಕಣ್ಣೀರು ತರಿಸಿದ ಈರುಳ್ಳಿ, ಪಾತಾಳಕ್ಕೆ ಕುಸಿದ ಈರುಳ್ಳಿ ಬೆಲೆ, ಸಾಲದ ಸುಳಿಗೆ ಸಿಲುಕಿ ಪಾಯ್ಸನ್ ಬಾಟಲ್ ಹಿಡಿದ ರೈತ. ಜಿಲ್ಲೆಯಲ್ಲಿ ಈರುಳ್ಳಿ ಕಟಾವು ನಡೆದಿದ್ದು ಬೆಲೆ ಕುಸಿತದಿಂದ ಬೆಳೆಗಾರರು ಕಂಗಾಲಾಗಿದ್ದಾರೆ. ಐವತ್ತು ಕೆಜಿ ಬ್ಯಾಗ್ ಐವತ್ತರಿಂದ ಇನ್ನೂರು ರೂಪಾಯಿಗೆ ಮಾರಾಟವಾಗುತ್ತಿದ್ದು ರೈತರನ್ನು ನಷ್ಟಕ್ಕೆ ದೂಡಿದ್ದು ಸಾಲದ ಸುಳಿಗೆ ಸಿಲುಕಿ ರೈತರು ಕಂಗಾಲಾಗಿದ್ದಾರೆ. ಜಿಲ್ಲೆಯಲ್ಲಿ ಈ ಹಂಗಾಮಿನಲ್ಲಿ ನಲವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಈರುಳ್ಳಿ ಬೆಳೆಯಲಾಗಿದೆ. ಸ್ಥಳೀಯವಾಗಿ ಈರುಳ್ಳಿಗೆ ಬೇಡಿಕೆ ತಗ್ಗಿದ್ದು ಬಾಡಿಗೆ ವಾಹನದಲ್ಲಿ ಬೆಂಗಳೂರಿನ ಮಾರುಕಟ್ಟೆಗೆ ಸಾಗಿಸುತ್ತಿದ್ದಾರೆ. ಆದರೆ ಮಾರುಕಟ್ಟೆಯಲ್ಲಿ ಐವತ್ತು ಕೆಜಿ ಬ್ಯಾಗಿಗೆ ಇನ್ನೂರು ರೂಪಾಯಿ ದರವಿದೆ. ಒಂದು ಬ್ಯಾಗ್ ಈರುಳ್ಳಿ ಬೆಳೆಯಲು ಐನೂರು ರೂಪಾಯಿ ಖರ್ಚಾಗುತ್ತದೆ. ಇದರಲ್ಲಿ ಅರ್ಧ ದರವೂ ಸಿಗದಿದ್ದರೆ ಜೀವನ ನಡೆಸುವುದು ಹೇಗೆ ಎನ್ನುತ್ತಾರೆ ರೈತರು. ಕೂಡಲೇ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ಈರುಳ್ಳಿ ಬೆಲೆಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಇಲ್ಲವಾದಲ್ಲಿ ಸಾಲದ ಸುಳಿಗೆ ಸಿಲುಕಿ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವುದೇ ಮುಂದಿನ ದಾರಿ ಎಂದು ಹಿರಿಯೂರು ತಾಲೂಕಿನ ಸೊಂಡೇಕೆರೆ ಗ್ರಾಮದ ರೈತ ಜಯಣ್ಣ ನೋವಿನಿಂದ ಪ್ರಶ್ನೆ ಮಾಡಿದ್ದಾರೆ.
ನೋಡಿರಿ ಸರ್, ಮತ್ತು ನಮ್ಮದು ನಾಲ್ಕು ಎಕರೆ ನೀರೊಳಗೆ ಒಂದು ಮುನ್ನೂರು ಪಾಕೆಟ್ ಇಳುವರಿ ಬಂದಿದೆ. ಪಾಕೆಟ್ನಲ್ಲಿ ಕೊಳಿತಾ ಇದೆ. ಇದುವರೆಗೂ ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ ಯಾವುದೇ ರೀತಿಯಲ್ಲಿ ಒಂದು ಪರಿಗಣನೆ ತಗೊಂಡಿಲ್ಲ. ಪ್ರಹ್ಲಾದ್ ಜೋಶಿ ಏನು ಹೇಳಿದರು, ಈ ವಾರದ ಮುಂಚೆ ನಾನು ವ್ಯವಸ್ಥೆ ಮಾಡ್ತೀನಿ, ನಾನು ಖರೀದಿ ಕೇಂದ್ರಗಳು ಓಪನ್ ಮಾಡ್ತೀನಿ, ನಾನು ಹೊರಗಡೆ ಬಿಡ್ತೀನಿ ಅಂತಂದು ಹೇಳಿದರು. ಇದು ಹದಿನೈದು ದಿವಸ ಪ್ರಹ್ಲಾದ್ ಜೋಶಿ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟು ಇದುವರೆಗೂ ಯಾವುದೇ ರೀತಿ ಪ್ರಹ್ಲಾದ್ ಜೋಶಿ ಅವರು ನೀರುಳ್ಳಿ ಬಗ್ಗೆ ಕಾಳಜಿ ವಹಿಸಿಲ್ಲ. ಈಗ ಮೋದಿಯವರು ಏನು ಮಾಡ್ತಾರೆ ಅಂದರೆ, ಅವರು ಮ್ಯಾಗ್ಳವರು ಅವ್ರು ಏನು ಮಾಡ್ತಾರೆ, ರೈತರ ಗತಿ ಪ ಸ್ಥಿತಿಗತಿಗಳು ಅರ್ಥ ಮಾಡ್ಕೊಳಲ್ಲ ಬಿಡ, ಎಲ್ಲ ಹೋಗ್ತಾರೆ ರೈತರೆಲ್ಲ ವಿಷ ಕುಡಿಲಿಲ್ಲ ಅಂತಾರೆ, ಸುಮ್ಮನೆ ಆಗ್ತಾರೆ. ಇವತ್ತು ಒಂದು ನೀರುಳ್ಳಿ ಪಾಕೆಟು ಒಂದು ಕೆ ಜಿ ನೀರುಳ್ಳಿ ಎರಡು ಸಾವಿರದ ಇನ್ನೂರು ರೂಪಾಯಿ ಒಂದು ಕೆ ಜಿ. ಆಮೇಲೆ ಒಂದು ಪಾಕೆಟ್ ಗೊಬ್ಬರ ತಗೊಂಡ್ರು ಎರಡು ಸಾವಿರ ರೂಪಾಯಿ ಒಂದು ಪಾಕೆಟ್ ಗೊಬ್ಬರ. ಇವತ್ತು ನಮ್ಮ ಒಂದು ಎಕರೆಗೆ ತೊಂಬತ್ತರಿಂದ ನೂರು ಪಾಕೆಟ್ ಇಳುವರಿ ಬಂದಿದೆ. ಇವತ್ತು ನಾವು ಇವತ್ತು ಒಂದು ಕ್ವಿಂಟಲ್ಗೆ ಒಂದು ಪಾಕೆಟ್ಗೆ ಇನ್ನೂರು ರೂಪಾಯಿ ನಂಗೆ ಮಾರ್ಕೆಟ್ನಲ್ಲಾದರೆ ನಮ್ಮದು ಅಪ್ ಆ್ಯಂಡ್ ಡೌನ್ ಚಾರ್ಜು ಒಂದು ಪಾಕೆಟ್ಗೆ ನೂರು ರೂಪಾಯಿ ಖರ್ಚು ಬರುತ್ತೆ ರೀ. ಕೊಯ್ಯೋಕ್ಕೆ ಐವತ್ತು ರೂಪಾಯಿ ರೀ, ಒಂದು ಆಳು ಕೀಳೋಕ್ಕೆ ಮುನ್ನೂರು ರೂಪಾಯಿ ರೀ. ಇದೆಲ್ಲ ಖರ್ಚು ಕೊಟ್ಕೊಂಡು ಇವತ್ತು ರೈತ ಏನು ಮಾಡ್ಬೇಕಂತಂದು ಗೊತ್ತಾಗ್ತಿಲ್ಲ. ಸೆಂಟ್ರಲ್ ಗೌರ್ಮೆಂಟಿಗೆ ನಾವು ತಿಳಿಸೋದೇನು, ಪ್ರಹ್ಲಾದ್ ಜೋಶಿ ಅವರು ನಮಗೆ ಪ್ರಹ್ಲಾದ್ ಜೋಶಿ ಅವರಿಗೆ ವಾಣಿಜ್ಯ ಸಚಿವ ಖಾತೆ ಸಚಿವರಿಗೆ ಏನು ಏನು ಹೇಳ್ತೀವಿ ಅಂದರೆ, ನಮಗೆ ಬೆಂಬಲ ಬೆಲೆ ಘೋಷಣೆ ಮಾಡಲಿ, ಇಲ್ಲಾಂದರೆ ಹೊರಗಡೆ ಬಿಡಲಿ ಅಂತಂದೇಳಿ ನಾವು ಬೇಡ್ಕೊಳ್ತಾ ಇದ್ದೀವಿ ರೀ. ಇಲ್ಲಾಂದರೆ ರೈತರು ಭಾಳ ಜನ ಪಾಯ್ಸನ್ಗೆ ಈಡಾಗ್ತಾರೆ. ಜಿಲ್ಲಾ ರೈತ ಸಂಘ ಅಧ್ಯಕ್ಷರು ಎಲ್ಲ ಡಿ ಸಿಗೆ ಮನವಿ ಸಲ್ಲಿಸಿದ್ರು. ನಮ್ಮ ಗೋವಿಂದ ಕಾರಜೋಳ ಅವರು, ನಮ್ಮ ಎಂ ಪಿ ಅವರು, ಅವ್ರ ದೇಕ್ಲು ಯಾವುದೇ ರೀತಿ ಕಾಳಜಿ ವಹಿಸಿಲ್ಲ. ಡಿ ಸಿಗೆ ಅಪ್ಲೈ ಮಾಡಿದರೆ ನಮ್ಮ ರೈತ ಸಂಘದ ಅಧ್ಯಕ್ಷರು, ಆದರೂ ಯಾವುದೇ ರೀತಿ ನಮಗೆ ನೀರುಳ್ಳಿ ಬೆಳೆಗಾರರಿಗೆ ಯಾವುದೇ ಒಂದು ಬೆಲೆ ನಿಗದಿ ಆಗಿಲ್ಲ. ಅದಕ್ಕೋಸ್ಕರವಾಗಿ ನಮಗೆ ಬೆಲೆ ನಿಗದಿ ಆಗಲಿಲ್ಲ ಅಂದರೆ ಈಗ ಬಹಳ ಜನ ರೈತರು ಪಾಯ್ಸನ್ಗೆ ಈಡಾಗ್ತಾರೆ. ಅದಕ್ಕೋಸ್ಕರವಾಗಿ ನಮಗೆ ಕೇಂದ್ರ ಸರ್ಕಾರ ನಮ್ಗೆ ಯಾವುದೇ ಒಂದು ರೀತಿ ಈ ವಾರದೊಳಗೆ ನಮಗೆ ಡಿಸಿಷನ್ ಕೊಡಲೇಬೇಕು, ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಇಲ್ಲಾಂದ್ರೆ ಹೊರಗಡೆ ಬಿಡ್ಬೇಕ್ರಿ. ಹಾಗಾದರೆ ನಾವು ಒಂದು ಎಕರೆ ನೀರುಳ್ಳಿ ಬೆಳೆದವರಿಗೆ ಕೂಲಿ ನಾಲಿ ಕೊಟ್ಟು ಹೆಂಡ್ರು ಮಕ್ಕಳು ಜೀವನ ಮಾಡ್ಬೋದು ರೀ. ಇಲ್ಲಾಂದರೆ ಪಾಯ್ಸನ್ ತಗೊಂಡು ಸಾಯ್ಬೇಕಾಯ್ತು.
ಇಷ್ಟೊಂದು ಹೇಳ್ಬೋದು ರೀ ನಾವು. ಪ್ರಹ್ಲಾದ್ ಜೋಶಿ ಅವರಿಗೆ, ವಾಣಿಜ್ಯ ಸಚಿವ ಖಾತೆ ಸಚಿವರಿಗೆ ಪಾದ ಹಿಡ್ಕೊಂಡ್ರೆ ಅಂದರೆ ಹಿಡ್ಕೊಂತೀವಿ. ಹೆಂಡ್ರ ಮಕ್ಕಳೆಲ್ಲ ಹೋಗಿ ಅವ್ರ ಮನೆ ಬಾಗ್ಲಕ್ಕೆ ಬೀಳಂದ್ರೆ ಬೀಳ್ತೀವಿ ಈರುಳ್ಳಿ ಬಗ್ಗೆ ಮಾತ್ರ. ಯಾಕಂದರೆ ಇದು ಭಾಳ ಬೇಡಿಕೆ ಇತ್ತು, ಭಾಳ ಜನ ಬೆಳೆದಾರೆ. ಈ ವರ್ಷ ಯಾವುದೇ ರೀತಿಯಲ್ಲಿ ಇಳುವರಿ ಇಲ್ಲ, ಮಳೆ ಹೆಚ್ಚಾಗಿ. ಅದಕ್ಕೋಸ್ಕರವಾಗಿ ನಾವು ಸೆಂಟ್ರಲ್ ಗೌರ್ಮೆಂಟ್ ಬೇಡ್ಕೊಳ್ಳೋದೇನೆಂದರೆ ನಮಗೆ ನಿಗದಿ ಮಾಡಬೇಕು, ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಇಲ್ಲ ಹೊರ ಹೊರದೇಶಕ್ಕೆ ಬಿಡ್ಬೇಕು ರೀ ನೀರುಳ್ಳಿ. ಇದಕ್ಕೋಸ್ಕರ ಇದು ಬಿಡಲಿಲ್ಲ ಅಂದರೆ ರೈತ ಭಾಳ ಜನ ಏನು ಮಾಡ ಏನು ಮಾಡ್ಬೇಕಾಗತ್ತೆ, ಪಾಯ್ಸನ್ ತಗೊಬೇಕಾಗತ್ತೆ, ಕುಡಿಯೋದೊಂದೇ ಬಾಕಿ. ಇದು ಬಿಟ್ಟರೆ ಇನ್ನೇನು ಬೇರೆ ದಾರಿ ಇಲ್ಲ ರೈತ. ಯಾಕಂದರೆ ಸಾಲ ಬ್ಯಾಂಕ್ನಲ್ಲಿ ಹೋದರೆ ರೈತಗೆ ಸಾಲ ಕೊಡಲ್ರಿ, ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಕೊಡ್ತಾರೆ. ಅಲ್ಪಾವಧಿ ಸಾಲ, ದೀರ್ಘಾವಧಿ ಸಾಲ ಅಂತಾರೆ. ದೀರ್ಘಾವಧಿ ಸಾಲ ರೈತರಿಗೆ ಏನು ಕೊಡೋಣ ನೀನು ಹೊಲ ಮನೆ ನೋಡಿ ಅಂತಾರೆ ಬ್ಯಾಂಕ್ನಲ್ಲಿ. ಹಾಂ, ಅಲ್ಪಾವಧಿ ಸಾಲ ಕೊಡ್ತಾರೆ, ಆರು ತಿಂಗಳಿಗೆ ಮತ್ತೆ ನಾವು ಪರಿಶೀಲನೆ ಜೀರೋ ಅಕೌಂಟ್ ಅಂತ ಹೇಳ್ತಾರೆ, ಜೀರೋ ಇಂಟ್ರೆಸ್ಟ್ ಅಂತ ಹೇಳ್ತಾರೆ. ಮತ್ತು ವರ್ಷ ಹಾಕಿಲ್ಲ ಆಗಲೇ ಹತ್ತು ತಿಂಗಳಿಗೆ ನಮ್ಗೆ ಆಗಲೇ ಬ್ಯಾಂಕ್ನವರು ನೋಟಿಸ್ ಕಳಿಸ್ತಾರೆ, ಬೆಳೆನೇ ಬಂದಿರಲ್ರಿ. ಎರಡು ಮೂರು ಬೆಳೆ ವರ್ಷಕ್ಕೆ ಒಂದು ನೀರುಳ್ಳಿ ಬೆಳೆದ್ರೆ ಈ ಥರ ಹಂಗಾದರೆ ರೈತ ಎಲ್ಲಿಂದ ಕಟ್ಬೇಕಾಗತ್ತೆ? ಗೌರ್ಮೆಂಟ್ ದೊಡ್ಡದಾಗಿ ಹೇಳುತ್ತೆ. ಗೌರ್ಮೆಂಟ್ ಏನು ಹೇಳುತ್ತೆ, ರೈತರಿಗೆ ನಾವು ಭಾಳ ಇದು ಮಾಡ್ತಿದ್ವಿ, ಪೇಪರ್ ಸ್ಟೇಟ್ಮೆಂಟೇ ಬಂದ್ಬಿಡುತ್ತೆ. ಮೋದಿ ಅವರೇ ಹೇಳ್ಬಿಡ್ತಾರೆ, ಬೆ ರೈತರಿಗೆ ಭಾಳ ಅನುಕೂಲ ಮಾಡಿಬಿಟ್ಟಿದ್ದೀವಿ, ಜಿ ಎಸ್ ಟಿ ತೆಗೆದ ಯಾರಿಗಾಗತ್ತೆ, ವಿಜಯ್ ಮಲ್ಲಿಗಾಗತ್ತೆ, ಅದ್ವಾನಿಗಾಗುತ್ತೆ, ಬಾ ಅವ್ರಿಗೆಲ್ಲ ಇದಾಗುತ್ತೆ. ನಮ್ಗೆ ಅನುಕೂಲ ಆಗೋದೇನಂದ್ರೆ ನಮ್ಗೆ ನೀರುಳ್ಳಿ ಬಗ್ಗೆ ಏನಂದ್ರೆ ನಮ್ಗೆ ನಿಗದಿಯಾದ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಇಲ್ಲ ಹೊರದೇಶಕ್ಕೆ ಬಿಡ್ಬೇಕು ರೀ. ಈ ವಾರೊಳಗಡೆ ನಮಗೆ ಪ್ರಹ್ಲಾದ್ ಜೋಶಿ ಅವರು ಪರಿಗಣನೆ ತಗೊಂಡು ಇದು ನಮ್ಮ ಜವಾಬ್ದಾರಿಯುತವಾಗಿ ಕೆಲಸ ಮಾಡಲಿಲ್ಲ ಅಂದರೆ ರೈತರು ಭಾಳ ಜನ ಪಾಯ್ಸನ್ ತಾಂತಾರೆ.